ನಮಸ್ತೆ ಕರ್ನಾಟಕ One Point ಟಿವಿಗೆ ಸ್ವಾಗತ. ಗುಜರಾತ್ನಿಂದ ಲಂಡನ್ಗೆ ಹೊರಟಿದ್ದ airindia ವಿಮಾನ ಪತನಗೊಂಡು ಭಾರೀ ಅನಾಹುತ ಉಂಟಾಗಿದೆ. ಏರ್ ಇಂಡಿಯಾದ AI 171 ವಿಮಾನ ಟೇಕ್ ಆಫ್ ಆದ ಕೆಲವೇ ನಿಮಿಷಗಳಲ್ಲಿ ಜನವಸತಿ ಪ್ರದೇಶಕ್ಕೆ ಅಪ್ಪಳಿಸಿ ದುರಂತ ಸಂಭವಿಸಿದೆ. ವಿಮಾನ ಪತನಗೊಳ್ತಾ ಇದ್ದಂತೆ ಬೆಂಕಿ ಸ್ಫೋಟಗೊಂಡು ನೂರಾರು ಸಂಖ್ಯೆಯಲ್ಲಿ ಜನರನ್ನ ಬಲಿ ಪಡೆದಿದೆ. ಅಹಮದಾಬಾದ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಏರ್ ಇಂಡಿಯಾದ ಬೋಯಿಂಗ್ 787-8 ಡ್ರೀಮ್ಲೈನರ್ ಒಟ್ಟು 242 ಪ್ರಯಾಣಿಕರೊಂದಿಗೆ ಜೂನ್ 12ರಂದು ಮಧ್ಯಾಹ್ನ 1:17ಕ್ಕೆ ಟೇಕ್ ಆಫ್ ಆಗಿತ್ತು. ವಿಮಾನದ ತಾಂತ್ರಿಕ ದೋಷದಿಂದ ಟೇಕ್ ಆಫ್ ಆದ 5 ನಿಮಿಷದಲ್ಲಿ ಅಹಮದಾಬಾದ್ನಲ್ಲಿರುವ ಬಿಜೆ ಮೆಡಿಕಲ್ ಕಾಲೇಜಿನ ಹಾಸ್ಟೆಲ್ಗೆ ಬಂದು ಅಪ್ಪಳಿಸಿದೆ. ವಿಮಾನ ಪತನಗೊಳ್ತಾ ಇದ್ದಂತೆ ಭಾರೀ ಪ್ರಮಾಣದಲ್ಲಿ ಅಗ್ನಿ ಜ್ವಾಲೆ ಆವರಿಸಿದೆ. ಇನ್ನು airindia ವಿಮಾನ ಮೇಘಾನಿ ನಗರ್ನಲ್ಲಿದ್ದ ವೈದ್ಯರ ಹಾಸ್ಟೆಲ್ ಒಳಗೆ ನುಗ್ಗಿದ್ದು ಭಾರೀ ಪ್ರಮಾಣದಲ್ಲಿ ಸಾವು ನೋವು ಉಂಟಾಗಿದೆ. ಈ ಕಟ್ಟಡದಲ್ಲಿ ಸುಮಾರು 50ರಿಂದ 60 ವೈದ್ಯರು ಇದ್ರು ಎಂದು ಕೂಡ ಹೇಳಲಾಗ್ತದೆ. ಹಾಸ್ಟೆಲ್ನಲ್ಲಿದ್ದವರ ಸ್ಥಿತಿ ಸದ್ಯ ಗಂಭೀರವಾಗಿದ್ದು ಹಲವರನ್ನ ಆಸ್ಪತ್ರೆಗೆ ಸೇರಿಸಲಾಗಿದೆ. ಇದರಲ್ಲಿ 20ಕ್ಕೂ ಹೆಚ್ಚು ವೈದ್ಯರು ಮೃತಪಟ್ಟಿರುವ ಶಂಕೆ ಕೂಡ ಇದೆ. 242 ಜನರು ಪ್ರಯಾಣಿಸ್ತಾ ಇದ್ದ airindia ವಿಮಾನದಲ್ಲಿ ಒಟ್ಟು 230 ಪ್ರಯಾಣಿಕರು, 10 ವಿಮಾನ ಸಿಬ್ಬಂದಿ, 2 ಪೈಲಟ್ಸ್ ಇದ್ರು. 12ರ ಮಧ್ಯಾಹ್ನ ವಿಮಾನ ಟೇಕ್ ಆಫ್ ಆಗಿತ್ತು. ವಿಮಾನದಲ್ಲಿ ತಾಂತ್ರಿಕ ದೋಷ ಕಂಡು ಬರ್ತಿದ್ದಂತೆ ಪೈಲಟ್ ತುರ್ತು ಕರೆಯನ್ನ ಪ್ರಯತ್ನಿಸಿದ್ದಾರೆ. ಆದರೆ ನಿಯಂತ್ರಣಕ್ಕೆ ಸಿಗದೆ ಕೆಲವೇ ಕ್ಷಣಗಳಲ್ಲಿ ಜನವಸತಿ ಪ್ರದೇಶಕ್ಕೆ ಅಪ್ಪಳಿಸಿದೆ. ಇನ್ನು ಅಪಘಾತಕ್ಕೀಡಾದ ಏರ್ ಇಂಡಿಯಾದ AI 171 ವಿಮಾನದಲ್ಲಿ 169 ಭಾರತೀಯರು, 53 ಬ್ರಿಟಿಷ್ ಪ್ರಜೆಗಳು, 7 ಮಂದಿ ಪೋರ್ಚುಗೀಸರು ಮತ್ತು ಓರ್ವ ಕೆನಡಾದ ಪ್ರಯಾಣಿಕ ಇದ್ರು ಎಂಬ ಮಾಹಿತಿ ಕೂಡ ಸಿಕ್ಕಿದೆ. ದುರಂತ ಸಂಭವಿಸಿದ್ದೇ ಸ್ಥಳಕ್ಕೆ ಧಾವಿಸಿರುವ ರಕ್ಷಣಾ ಪಡೆಗಳು ಸಾವು ಬದುಕಿನಲ್ಲಿ ಹೋರಾಡ್ತಾ ಇರುವ ಪ್ರಯಾಣಿಕರನ್ನ ಕಾಪಾಡುವಲ್ಲಿ ನಿರತರಾಗಿದ್ದಾರೆ. ಜೊತೆಗೆ ಅಲ್ಲಿಯ ಸ್ಥಳೀಯರು ರಕ್ಷಣಾ ಪಡೆಗಳಿಗೆ ಸಹಕರಿಸುತ್ತಿದ್ದಾರೆ. ಈ ಭೀಕರ ದುರಂತ ಸಂಭವಿಸಿದ ವಿಮಾನದಲ್ಲಿ ದುರಾದೃಷ್ಟವಶಾತ್ ಗುಜರಾತ್ನ ಮಾಜಿ ಮುಖ್ಯಮಂತ್ರಿ ಕೂಡ ಪ್ರಯಾಣಿಸ್ತಾ ಇದ್ರು. ಗುಜರಾತ್ನ ಮಾಜಿ ಸಿಎಂ ವಿಜಯ್ ರೂಪಾನಿ ಲಂಡನ್ನಲ್ಲಿ ವಾಸವಿರುವ ತಮ್ಮ ಮಗಳನ್ನ ಭೇಟಿ ಮಾಡಲು airindia ವಿಮಾನದಲ್ಲಿ ಅಹಮದಾಬಾದ್ನಿಂದ ಹೊರಟಿದ್ರು. ಆದರೆ ವಿಮಾನ ಪತನಗೊಂಡ ಹಿನ್ನೆಲೆ ವಿಜಯ್ ರೂಪಾನಿ ಅವರು ಕೂಡ ಮೃತಪಟ್ಟಿದ್ದಾರೆ ಎಂದು ಮೂಲಗಳು ತಿಳಿಸಿವೆ.
ಇನ್ನು ಅಹಮದಾಬಾದ್ನ ಮೇಘನಿ ನಗರದ ವಸತಿ ಪ್ರದೇಶಕ್ಕೆ ಅಪ್ಪಳಿಸಿದ airindia ವಿಮಾನದ ಕೋ-ಪೈಲಟ್ ಕರ್ನಾಟಕದವರು. ಮಂಗಳೂರು ಮೂಲದವರಾದ ಕ್ಲೈವ್ ಕುಂದರ್ ಪ್ರಸ್ತುತ ಮುಂಬೈನಲ್ಲಿ ವಾಸವಿದ್ರು. 1100 ಗಂಟೆಗಳ ಹಾರಾಟದ ಅನುಭವಗಳನ್ನು ಹೊಂದಿರುವ ಕ್ಲೈವ್ ಕುಂದರ್ 8200 ಗಂಟೆಗಳಿಗೂ ಹೆಚ್ಚು ಹಾರಾಟದ ಟ್ರೈನಿ ಕ್ಯಾಪ್ಟನ್ ಸುಮಿತ್ ಸಬರ್ವಾಲ್ ಅವರೊಂದಿಗೆ ಈ ವಿಮಾನ ಹಾರಾಟ ನಡೆಸುವಾಗ ತಾಂತ್ರಿಕ ದೋಷದಿಂದಾಗಿ ಭಾರೀ ಅನಾಹುತ ಉಂಟಾಗಿದೆ. ಗುಜರಾತ್ನಲ್ಲಿ ಜೂನ್ 12ರಂದು ಸಂಭವಿಸಿದ ಈ ವಿಮಾನ ಪತನವು 15 ವರ್ಷದ ಹಿಂದೆ ಮಂಗಳೂರು ಬಜ್ಪೆ ಅಂತಾರಾಷ್ಟ್ರೀಯ ನಿಲ್ದಾಣದಲ್ಲಿ ವಿಮಾನ ಪತನಗೊಂಡ ದುರಂತವನ್ನ ನೆನಪಿಸುತ್ತೆ. ಮಂಗಳೂರಿನ ವಿಮಾನ ಪತನದಲ್ಲಿ ಪೈಲಟ್, ಸಿಬ್ಬಂದಿ ಸೇರಿ 158 ಜನರು ಮೃತಪಟ್ಟಿದ್ರು. ಇದೀಗ airindia ವಿಮಾನದ ಅಪಘಾತದಲ್ಲೂ ಕೂಡ ಸಾವಿನ ಸಂಖ್ಯೆ ಏರಿಕೆಯಾಗುವ ಸಾಧ್ಯತೆ ಇದೆ. ಇದಿಷ್ಟು ಗುಜರಾತ್ನಲ್ಲಿರುವಂತಹ airindia ವಿಮಾನ ಪತನವಾದ ದುರಂತದ ವರದಿ. ಹೆಚ್ಚಿನ ಮಾಹಿತಿಗಳೊಂದಿಗೆ ಮತ್ತೆ ಬರ್ತೇವೆ. ಇದು One Point TV.